ಜೈ ಶ್ರೀರಾಮ್.
ಜೈ ಶ್ರೀ.
ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಭಾಗವತ ಮಹಾಪುರಾಣವನ್ನು ನಾವು ಅದರಲ್ಲಿ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ನಿಮ್ಮದು ಹೆಸರು ಹೇಳಿಮ್ಮ.
ನನ್ನ ಹೆಸರು ಹೇಳಿ, ಸುಧಾ ನಾಗರಾಜ ರಾವ್.
ಸುಧಾ ನಾಗರಾಜ ರಾವ್, ನಿಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಬ್ರಹ್ಮನ ಆವೇಶವುಳ್ಳ ವೈಶಂಪಾಯನರು ಯಾವುದರ ಪ್ರವರ್ತಕರಾದರು? ವೈಶಂಪಾಯನರು, ಬ್ರಹ್ಮನ ಆವೇಶವುಳ್ಳ ವೈಶಂಪಾಯನರು ಯಾವುದರ ಪ್ರವರ್ತಕರಾದರು?
ವೈಶಂಪಾಯನರು ಮಹಾಭಾರತ ಮತ್ತು ಯಜುರ್ವೇದದ ಪ್ರವರ್ತಕರಾದರು.
ಮಹಾಭಾರತ ಮತ್ತು ಯಜುರ್ವೇದ.
ಯಜುರ್ವೇದದ ಪ್ರವರ್ತಕ.
ಸರಿನಾ? ಕರೆಕ್ಟಾ?
ಸರಿ.
ಸರಿಯಾದ ಉತ್ತರ. ಇನ್ನು ತನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗು ಎಂದು ಆಗ ತಾನೇ ಅವತರಿಸಿದ ಶ್ರೀಕೃಷ್ಣನು ವಸುದೇವನಿಗೆ ಹೇಳಿದನು. ತನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗು ಎಂದು ಆಗ ತಾನೇ ಅವತರಿಸಿದ ಶ್ರೀಕೃಷ್ಣನು ವಸುದೇವನಿಗೆ ಹೇಳಿದನು.
ದ್ವಾರಕೆಗೆ. ದ್ವಾರಕೆಯಲ್ಲಿ ಅಲ್ಲಿ ಇದು ದುರ್ಗಾದೇವಿ ಜನನ ಆಗಿರುತ್ತೆ. ಕೃಷ್ಣ ಅಲ್ಲಿ ಅಲ್ಲ, ಗೋಕುಲ.
ದ್ವಾರಕೆ ಅಲ್ವಲ್ಲ, ಗೋಕುಲಕ್ಕೆ.
ಗೋಕುಲಕ್ಕೆ.
ಹೌದಾ?
ಹೌದು.
ಹೇಳಿ, ಹೇಗೆ ಅದು ಉತ್ತರ ಹೇಳಿ, ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ?
ಗೋಕುಲದಲ್ಲಿ ದುರ್ಗಾದೇವಿ, ಯಶೋಧೆಗೆ ದುರ್ಗಾದೇವಿ ಜನನ ಆಗಿರುತ್ತೆ. ಅಲ್ಲಿಗೆ ಏನು ಕೃಷ್ಣ ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ.
ಇಲ್ಲಿ ದುರ್ಗಾದೇವಿ ಅಂತ ಆಮೇಲೆ ಇದಾಗೋದದು.
ಅದೇ ಅಲ್ಲಿ ಹೆಣ್ಣು ಕೂಸಿನ ಜನನ ಆಗಿರುತ್ತೆ.
ಬಟ್ ಏನಂದ್ರೆ ಹೆಣ್ಣು ಕೂಸಿನ, ನೀನು ನನ್ನನ್ನು ಗೋಕುಲಕ್ಕೆ ಕರೆದುಕೊಂಡು ಹೋಗು ಅಂತ ಆಗ ತಾನೇ ಅವತರಿಸಿದ ಶ್ರೀಕೃಷ್ಣನು ವಸುದೇವನಿಗೆ ಹೇಳ್ತಾನೆ.
ಅದಕ್ಕಾಗಿ ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಆಗ ತಾನೇ ಅವತರಿಸಿದ ಕೃಷ್ಣನು ವಾಸುದೇವನಿಗೆ ಹೇಳ್ತಾರೆ.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂತಹ ಪುರುಷನು ಪಶುವೇ ಸರಿ? ಎಂತಹ ಪುರುಷನು ಪಶುವೇ ಸರಿ?
ಗೋವಿಂದನ ಸುಂದರವಾದ ಚರಿತ್ರೆಯನ್ನು ಕೇಳದೆ ಕೇವಲ ತನ್ನ ಸಂಸಾರ ನಿರ್ವಹಣೆಗೋಸ್ಕರ ದುಡಿಯುವಂಥ ಪುರುಷ ಪಶುವೇ ಸರಿ.
ಗೋವಿಂದನ ಇನ್ನೊಂದ್ಸಲಿ ಹೇಳ್ಬಿಡಿ, ಚೆನ್ನಾಗಿ ಹೇಳ್ಬಿಡಿ.
ಗೋವಿಂದನ ಸುಂದರವಾದ ಚರಿತ್ರೆಯನ್ನು ಕೇಳದೆ ಕೇವಲ ತನ್ನ ಸಂಸಾರ ನಿರ್ವಹಣೆಗೋಸ್ಕರ ದುಡಿಯುವಂಥ ಪುರುಷ ಪಶುವೇ ಸರಿ.
ಸರಿ ಅಂತ ಅದು ನಿಜ. ಆದ್ರೆ ಇನ್ನೂ ಒಂದು ವರ್ಡ್ ಬಿಟ್ರಿ ಅಲ್ಲಿ, ಏನಂದ್ರೆ ಕಿವಿಗೊಟ್ಟಾಲಿಪುದು, ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ ಅಂತ ಹೇಳಿದ್ದನ್ನ ಅಲ್ವಾ ಹೇಳ್ತಾರೆ.
ಹಾಂ, ಕಿವಿಗೊಟ್ಟಾಲಿಪು ಸರುದಿನದಿ. ಹೌದು.
ಸರಿಯಾದ ಉತ್ತರ. ಗೋವಿಂದನ ಸುಂದರ ಚರಿತೆಯನ್ನು
ಸುಂದರವಾದ ಚರಿತ್ರೆ ಕಿವಿಗೊಟ್ಟು ಕೇಳದೆ ಕೇವಲ ತನ್ನ ಸಂಸಾರ ನಿರ್ವಹಣೆಗೋಸ್ಕರ ದುಡಿಯುವಂಥ ಪುರುಷ ಪಶುಗೆ ಸಮಾನ.
ಪಶುವೇ ಸರಿ ಅಂತ ಹೇಳ್ಬಿಟ್ರು. ಇನ್ನು ಕೊನೆಯ ಪ್ರಶ್ನೆ ತಮಗೆ, ಕೊನೆಯ ಪ್ರಶ್ನೆಗೆ ಬರೋಣ ನಾವು. ದುರಿತ ದೂರ ನೀನಲ್ಲದೆ ಧರೆಯೊಳು ದೊರೆಗಳ ನಾ ಕಾಣೆ, ನಿನ್ನಾಣೆ ಹರೇ ವೆಂಕಟ ಶೈಲವಲ್ಲಭ, ಇಂದಿರೇಶ ಅರವಿಂದ ನಯನ ಎನ್ನ ತಂದೆ ನೀನೇ, ಹೊಂದಿದವರ ಅಘವೃಂದ ಕಳೆವ ಶ್ರೀ ಮಂದರಾದ್ರಿಧರನೇ, ಶ್ರೀಧರನೇ ಹರೇ ವೆಂಕಟ ಶೈಲವಲ್ಲಭ ಪಾಲಿಸೋ ನೀಯನ್ನ. ದುರಿತ ದೂರ ಅವನು ಪರಮಾತ್ಮ.
ಹೌದು.
ಅಂಥ ಪರಮಾತ್ಮ ತಾನು ಜನಿಸಿದ ಕ್ಷಣದಲ್ಲೇ ತಂದೆಗೆ ಏನು ಹೇಳ್ತಾನೆ?
ಕ್ಷಣದಲ್ಲಿ
ನನ್ನನ್ನು ಅಲ್ಲಿ ಕರೆದುಕೊಂಡು ಹೋಗು ಗೋಕುಲಕ್ಕೆ, ಅಲ್ಲಿ ಒಂದು ಹೆಣ್ಣು ಮಗು ಇದೆ, ಅದನ್ನು ಇಲ್ಲಿ ಕರ್ಕೊಂಡು ಬಾ ಅಂತ ಹೇಳ್ತಾನೆ.
ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಗೋಕುಲಕ್ಕೆ ಕರ್ಕೊಂಡು ಹೋಗು, ಹೆಣ್ಣು ಮನುಷ್ಯ ಇಲ್ಲಿಗೆ ತಗೊಂಡು
ಅದು ಮತ್ತೆ ಯಾರು ಮಾಡೋಕ್ಕೆ ಸಾಧ್ಯನಾ ಅಂತ ಒಂದು ಕೆಲಸವನ್ನು ಕೇವಲ ಪರಮಾತ್ಮನ ಮಾತ್ರ ಸಾಧ್ಯ.
ಪರಮಾತ್ಮನಿಗೆ ಬಿಟ್ಟು ಬೇರೆ.
ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ. ಆರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿತು? ಆರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ಏನು ಜನಿಸಿತು?
ಆರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ತಮಸ್ಸು ಜನಿಸಿತು. ಆ ತಮಸ್ಸಿನಲ್ಲಿ ಐದು ವಿಧ: ತಮ, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ.
ಇನ್ನೊಂದ್ಸಲ ಹೇಳ್ಬಿಡ್ತೀರಾ ಜೋರಾಗಿ?
ಆರನೆಯ ಪ್ರಾಕೃತ ಸೃಷ್ಟಿಯಲ್ಲಿ ತಮಸ್ಸು ಸೃಷ್ಟಿಯಾಯಿತು. ಅದರಲ್ಲಿ ಐದು ವಿಧ: ತಮ, ಮೋಹ, ಮಹಾಮೋಹ, ತಾಮಿಸ್ರ, ಅಂಧತಾಮಿಸ್ರ ಅಂತ ಐದು ವಿಧ.
ಐದು. ಸರಿಯಾದ ಉತ್ತರ. ಒಂದೊಂದೇ ಸೃಷ್ಟಿದು ಹೇಳ್ತಾ ಇದ್ದಾರೆ ಇಲ್ಲಿ. ಮೊದಲನೇ ಸೃಷ್ಟಿ, ಎರಡನೇ ಸೃಷ್ಟಿ, ಮೂರನೇ ಸೃಷ್ಟಿ, ಒಂದೊಂದೇ ಸೃಷ್ಟಿಯಲ್ಲಿ ಏನೇನು ಏನಂದ್ರೆ ಪ್ರಾಮುಖ್ಯತೆ ಮತ್ತು ಏನು ಸೃಷ್ಟಿ ಆಯಿತು ಅನ್ನೋದನ್ನು ಈ ಒಂದು ಭಾಗವತದಲ್ಲಿ ತಿಳಿಸ್ತಾ ಇದ್ದಾರೆ. ತಾವು ಬಂದು ಈ ಒಂದು ರಸಪ್ರಶ್ನೆ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ವಂದನೆ.
ನನಗೂ ಎಂಥ ಒಂದು ಸುಂದರವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು.